ನೋಡಿ, ಯಾವಾಗಲೂ ಸಂಪುಟ ವಿಸ್ತರಣೆ ಅಥವಾ ಪುನರ್ರಚನೆ ಆಗುತ್ತೆ ಅಂತ ಅಂದ ತಕ್ಷಣ ಯಾರಿಗೆ ಗೇಟ್ ಪಾಸ್ ಕೊಡ್ತಾರೆ, ಯಾರಿಗೆ ಸ್ಥಾನ ಕೊಡ್ತಾರೆ, ಹೀಗೆ ಹತ್ತು ಹಲವು ಚರ್ಚೆಗಳಾಗುತ್ತೆ. ಈಗ ಅದೇ ರೀತಿಯ ಚರ್ಚೆಗಳು ಆಗ್ತಾ ಇದೆ, ಯಾರು ಇನ್ ಯಾರು ಔಟ್ ಅಂತ ಹೇಳಿ. ರಹೀಂ ಖಾನ್ ಅವರಿಗೆ ಗೇಟ್ ಪಾಸ್ ಕೊಟ್ರೆ UT Khader ಅವರು ಆ ಸ್ಥಾನಕ್ಕೆ ಬಂದು ಕೂರ್ತಾರೆ. ಒಂದೇ ಸಮುದಾಯ, ಸದ್ಯಕ್ಕೆ UT Khader ಅವರು ಸ್ಪೀಕರ್ ಆಗಿದ್ದಾರೆ. ಈ ಕಡೆ ರಹೀಂ ಖಾನ್ ಅವರು ಕೂಡ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ರಹೀಂ ಖಾನ್ ಅವರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ರೆ ಆ ಸ್ಥಾನಕ್ಕೆ ಅದೇ ಸಮುದಾಯದ UT Khader ಅವರನ್ನ ಕರ್ಕೊಂಡು ಬಂದು ಕೂರಿಸುವಂತಹ ಪ್ಲಾನ್ ಇದೆ. UT Khader ಅವ್ರಿಗೂ ಕೂಡ ಸಚಿವರಾಗಿ ಕೆಲಸ ಮಾಡಿದಂತಹ ಅನುಭವ ಇದೆ. ಆರೋಗ್ಯ ಸಚಿವರಾಗಿದ್ದವರು, ಆಹಾರ ಸಚಿವರಾಗಿದ್ದವರು. ಈ ಕಡೆ ರಹೀಂ ಖಾನ್ ಅವ್ರಿಗೆ ಹೊಸ ಅನುಭವ, ಈ ಸಾರಿ ಮಿನಿಸ್ಟರ್ ಆದ್ರು, ಕೆಲಸವನ್ನ ಮಾಡ್ತಾ ಇದ್ದಾರೆ. ಹೈಕಮಾಂಡ್ನ ನಿರ್ಧಾರ, ಇಲ್ಲಿನ ನಾಯಕರ ನಿರ್ಧಾರ. ಅಂತಿಮವಾಗಿ ರಹೀಂ ಖಾನ್ ಅವರಿಗೆ ಗೇಟ್ ಪಾಸ್ ಕೊಟ್ರೆ UT Khader ಅವ್ರಿಗೆ ಎಂಟ್ರಿ ಸಿಗುತ್ತೆ. ಇನ್ನು ನೆಕ್ಸ್ಟ್ BK Hariprasad ಅವರು ಸಚಿವರಾಗಬೇಕು ಅಂತ ಹೇಳಿ ಭಾರೀ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ತೆರೆಮರೆಯಲ್ಲಿ. ಅವರ ಪರವಾಗಿ ಹಲವರು ಲಾಬಿಯನ್ನು ಕೂಡ ಮಾಡ್ತಾ ಇದ್ದಾರೆ ಅದೇ ತೆರೆಮರೆಯಲ್ಲಿ. ಇನ್ನು BK Hariprasad ಅವ್ರನ್ನ ಕರ್ಕೊಂಡ್ಬಂದ್ರೆ ಯಾರಿಗೆ ಗೇಟ್ ಪಾಸ್? ಅಗೇನ್ ಅದೇ ಸಮುದಾಯದ ಮಧು ಬಂಗಾರಪ್ಪ. ಮಧು ಬಂಗಾರಪ್ಪ ಅವರು ಇತ್ತೀಚೆಗೆ ಅವರ ಸ್ಟೇಟ್ಮೆಂಟ್ಗಳ ಮೂಲಕ ಒಂದು ರೀತಿ ಹಾಸ್ಯಕ್ಕೆ ಕಾರಣೀಕರ್ತರಾಗ್ತಾ ಇದ್ದಾರೆ ಅನ್ನುವಂಥ ಆರೋಪವೂ ಇದೆ. ಶಿಕ್ಷಣ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ, ಆದರೆ ಕನ್ನಡ ಭಾಷೆಯ ವಿಚಾರವಾಗಿ ಅವರಲ್ಲಿ ಗೊಂದಲ ಇದೆ. ಅವರು ಕೆಲಸ ಮಾಡ್ತಾ ಇರುವಂಥ ಕ್ಷೇತ್ರಗಳ ಬಗ್ಗೆ ಅವ್ರಿಗೇ ಗೊಂದಲ ಇದೆ, ಕ್ಲಾರಿಟಿ ಇಲ್ಲ. ಹಾಗಾಗಿ ಅವರು ಅಸಮರ್ಥರಾಗಿದ್ದಾರೆ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ಹೀಗಾಗಿ ಒಂದು ಪಕ್ಷ ಮಧು ಬಂಗಾರಪ್ಪ ಅವರನ್ನ ಕೈ ಬಿಟ್ರೆ BK Hariprasad ಕಾಂಗ್ರೆಸ್ನ ಹಿರಿಯ ಮುಖಂಡರು, ಹಿರಿಯ ನಾಯಕರು, ಇವರಿಗೆ ಅದೃಷ್ಟ ಖುಲಾಯಿಸುವ ಸಾಧ್ಯತೆ ಇದೆ. ಇನ್ನ ನೆಕ್ಸ್ಟ್ ಅಜಯ್ ಸಿಂಗ್, ದಿವಂಗತ ಮಾಜಿ ಮುಖ್ಯಮಂತ್ರಿ ಧರಮ್ ಸಿಂಗ್ ಅವರ ಮಗ ಅಜಯ್ ಸಿಂಗ್, ಡಾಕ್ಟರ್ ಅಜಯ್ ಸಿಂಗ್ ಬಹಳ ಪ್ರಯತ್ನಗಳನ್ನ ಮಾಡಿದ್ರು. ಫಸ್ಟ್ ಟೈಮೇ ಈ ಸರಿ ಸಚಿವ ಸ್ಥಾನವನ್ನ ಗಿಟ್ಟಿಸ್ಕೊಂಡ್ಬಿಡ್ಬೇಕು ಅಂತ ಹೇಳಿ. ಕಾರಣಾಂತರಗಳಿಂದ ಅವರಿಗೆ ಮಂತ್ರಿ ಸ್ಥಾನ ಸಿಗಲಿಲ್ಲ, ಕೈ ತಪ್ಪು. ಆದ್ರೆ ಈ ಸಾರಿ ಅದೃಷ್ಟ ಕುಲಾಯಿಸುವ ಸಾಧ್ಯತೆಗಳು ಅಧಿಕವಾಗಿದೆ. ಅಜಯ್ ಸಿಂಗ್ ಅವರು ಅವರ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಒಂದು ಅವಕಾಶವನ್ನ ಕೊಟ್ರೆ ಬಹುಶಃ ಒಳ್ಳೆ ಕೆಲಸವನ್ನ ಮಾಡಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಹೀಗಾಗಿ ಈಗ ಸಚಿವರಿರುವಂತಹ ಶರಣಬಸಪ್ಪ ದರ್ಶನಾಪುರ್ ಇವರನ್ನ ಕೈಬಿಟ್ಟು ಅಜಯ್ ಸಿಂಗ್ ಅವರನ್ನ ಕರ್ಕೊಂಡು ಬಂದು ಕೂರಿಸುವ ಸಾಧ್ಯತೆ ಇದೆ. ಇನ್ನು ನೆಕ್ಸ್ಟ್ ಬಂಗಾರಪೇಟೆ ನಾರಾಯಣಸ್ವಾಮಿ, ಸುಧಾಕರ್ ಅವರ ಬದಲಿಗೆ, ಡಿ ಸುಧಾಕರ್ ಅವರ ಬದಲಿಗೆ ಬಂಗಾರಪೇಟೆ ನಾರಾಯಣಸ್ವಾಮಿ, ಇವರು ಕೂಡ ಅಷ್ಟೇ ಬಂಗಾರಪೇಟೆ ನಾರಾಯಣ ಸ್ವಾಮಿ ಬಹಳ ಪ್ರಯತ್ನಗಳನ್ನ ಮಾಡಿದ್ರು ಸಚಿವ ಸ್ಥಾನವನ್ನ ಗಿಟ್ಟಿಸ್ಕೋಬೇಕು ಅಂತ, ಆದರೆ ಅವ್ರಿಗೂ ಅದೃಷ್ಟ ಕುಲಾಯಿಸಲಿಲ್ಲ. ಬಂಗಾರಪೇಟೆ ನಾರಾಯಣ ಸ್ವಾಮಿ ಹಲವು ಪ್ರಯತ್ನಗಳನ್ನ ಮಾಡಿದ್ದಾರೆ. ಈಗ ಮತ್ತೆ ಅದೇ ರೀತಿಯ ಪ್ರಯತ್ನ ಬಹುಶಃ ಮುಂದುವರೆದಿರಬಹುದು. ಈ ರೀತಿ ಪ್ರಯತ್ನಗಳನ್ನ ಮಾಡಿದಂಥ ಬಂಗಾರಪೇಟೆ ನಾರಾಯಣ ಸ್ವಾಮಿ ಅವರಿಗೆ ಈ ಸಾರಿ ಫಲ ಸಿಗುತ್ತಾ? ಪ್ರಬಲ ಪೈಪೋಟಿ ಡಿ ಸುಧಾಕರ್ ಅವರು ಕೊಡ್ತಾರೆ. ಸುಧಾಕರ್ ಅವ್ರನ್ನ ಅಷ್ಟು ಈಸಿಯಾಗಿ ತೆಗೆದುಹಾಕ್ಬಿಡ್ತಾರಾ? ಈಸಿಯಾಗಿ ನಾರಾಯಣ ಸ್ವಾಮಿಗೆ ಸಚಿವ ಸ್ಥಾನ ಸಿಕ್ಬಿಡುತ್ತಾ ಅನ್ನುವಂಥದ್ದಿದೆ. ನೋಡೋಣ ಏನಾಗುತ್ತೆ ಅಂತ. ಇನ್ನ BR Patil, Mankal ವೈದ್ಯ ಅವ್ರನ್ನ ಕೈಬಿಟ್ಟು BR Patil ಅವರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಸಿದ್ದರಾಮಯ್ಯ ಅವರ ಪರಮಾಪ್ತ BR Patil ಅವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ರಾಜೀನಾಮೆ ಕೊಟ್ಟು ಬಿಡ್ತೀನಿ ಅಂತ ಖುಲ್ಲಂ ಕುಲ್ಲ ಹೇಳುವಂಥವ್ರು, ಆ ಕೆಲಸವನ್ನ ಮಾಡುವಂಥವ್ರು ಕೂಡ. BR Patil ಈ ಸಾರಿ ಸಚಿವರಾಗ್ತಾರೆ ಅನ್ನುವಂತಹ ಟಾಕ್ ಜೋರಾಗಿದೆ. ಮಂಕಾಳ ವೈದ್ಯ ಅವ್ರಿಗೆ ಮೇಲೆ ಮೊನ್ನೆ ರೇಡ್ ಆಯಿತು, ಹಲವು ವಿಚಾರಗಳು ಕೂಡ ಅವರ ವಿರುದ್ಧ ಕೇಳಿ ಬಂದ್ವು. ಸೊ ಈ ಎಲ್ಲ ಕಾರಣಗಳಿಂದ ಮಂಕಾಳ ವೈದ್ಯ ಅವರನ್ನ ಸಚಿವ ಸಂಪುಟ ಸ್ಥಾನದಿಂದ ಕೈ ಬಿಟ್ಟರೆ BR Patil ಅವರು ಅಲ್ಲಿ ಎಂಟ್ರಿ ಆಗ್ಬೋದು. ಬಹುದಿನಗಳ ಕನಸು BR Patil ಅವರು ಸಚಿವರಾಗಬೇಕು ಅಂತ ಹೇಳಿ. ಅದು ಸಿದ್ದರಾಮಯ್ಯ ಅವರು CM ಆಗಿದ್ದ ಟೈಮ್ನಲ್ಲಿ BR Patil minister ಆಗಬೇಕು ಅನ್ನುವಂತಹ ಟಾಕ್ ಜೋರಾಗಿತ್ತು. ಸೊ BR Patil ಅವರಿಗೆ ಅದೃಷ್ಟ ಕುಲಾಯಿಸಬಹುದಾ? ಅವರು ಕೂಡ ಅಷ್ಟೇ ಕಾಂಗ್ರೆಸ್ನ ಹಿರಿಯ ನಾಯಕರು, ಅನುಭವಿ ರಾಜಕಾರಣಿ, ಅವರಿಗೆ ಒಂದು ಅವಕಾಶ ಸಿಗಬೇಕು ಅನ್ನುವಂತಹ ಮಾತುಗಳು ಬಹಳ ಜೋರಾಗಿ ಕೇಳಿ ಬರ್ತಾ ಇದೆ. BR ಪಾಟೀಲ್ರು ಗೌಡರು ಮಿನಿಸ್ಟರ್ ಆಗಬೇಕು ಅಂತ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ರೂಪಾ ಶಶಿಧರ್, KH Muniyappa, ಇವರಿಗೆ ಏನು ಲಾಸು ಇಲ್ಲ. ತಂದೆ ಮಿನಿಸ್ಟರ್ ಇದ್ರು, ಅವ್ರನ್ನ ಏನಾದರೂ ಸಂಪುಟದಿಂದ ಕೈ ಬಿಟ್ರೆ ಮಗಳು ಮಿನಿಸ್ಟರ್ ಆಗ್ತಾರೆ ಅಷ್ಟೇ. ರೂಪಾ ಶಶಿಧರ್ KH Muniyappa ಅವರ ಸುಪುತ್ರಿ. ಇನ್ ಕೇಸ್ ಮುನಿಯಪ್ಪ ಅವ್ರನ್ನ ಸಚಿವ ಸಂಪುಟದಿಂದ ಕೈ ಬಿಟ್ರೆ ಅವರು ಅಷ್ಟೇ ಹಿರಿಯ ನಾಯಕರು, ಹೈಕಮಾಂಡ್ ಜೊತೆ ಅತ್ಯಂತ ಏನು ಅಂತಂದ್ರೆ ನಿಯರ್ ಕಾಂಟ್ಯಾಕ್ಟ್, ಕೇಂದ್ರದಲ್ಲಿಯೂ ಕೂಡ ಮಂತ್ರಿ ಆಗಿರುವಂಥವ್ರು, ಮಂತ್ರಿ ಆಗಿದ್ದಂಥವ್ರು, ಜೊತೆಗೆ ಕೋಲಾರದಲ್ಲಿ ನಿರಂತರವಾಗಿ MP ಆಗಿ ಚುನಾಯಿತರಾಗಿ ಆರಿಸಿ ಬಂದಂಥವ್ರು. ಇಂಥ ವ್ಯಕ್ತಿ ಈಗ ರಾಜ್ಯ ಸಂಪುಟದಲ್ಲಿ ಮಂತ್ರಿಯಾಗಿದ್ದಾರೆ. ಇವರನ್ನ ಹಲವು ಕಾರಣಗಳಿಂದ ಕೈ ಬಿಟ್ರೆ ಲುಕ್ಸಾನ್ ಇಲ್ಲ, ಅವರ ಮಗಳನ್ನೇ ಮಂತ್ರಿಯನ್ನಾಗಿ ಮಾಡುವ ಲೆಕ್ಕಾಚಾರ ಇದೆ. ಸೊ ರೂಪಾ ಶಶಿಧರ್ ಅವರಿಗೆ ಅದೃಷ್ಟ ಕುಲಾಯಿಸುತ್ತಾ ನೋಡೋಣ. ಇನ್ನ ಮಳವಳ್ಳಿ ನರೇಂದ್ರ ಸ್ವಾಮಿ ಅವರ ಹೆಸರು ಕೇಳಿ ಬರ್ತಾ ಇದೆ ಮೊದಲಿಂದಾನೂ ಕೂಡ. ಮಳವಳ್ಳಿ ಕ್ಷೇತ್ರದ ಶಾಸಕರು ನರೇಂದ್ರ ಸ್ವಾಮಿ ಅವರು ಸಚಿವರಾಗ್ತಾರಾ? ಕೆ ವೆಂಕಟೇಶ್ ಅವರನ್ನ ಹಿಂದಿಕ್ಕಿ ನೋಡೋಣ. ಇದು ಅಂತೂ ಭಾರಿ ಕಾಂಪಿಟಿಷನ್ ಇದೆ, ಹೇಳಕ್ಕಾಗಲ್ಲ ಏನಾಗುತ್ತೆ ಅಂತ ಹೇಳಿ. ಯಾರು ಸಚಿವರಾಗಿ ಅದೃಷ್ಟ ಕುಲಾಯಿಸುತ್ತಾ ನಾರಾಯಣ ಸ್ವಾಮಿಗೆ ನೋಡೋಣ. ಇನ್ನ TB Jayachandra ಅವರಿಗೆ ಅದೃಷ್ಟ ಕುಲಾಯಿಸುತ್ತಾ? ಶಿವಾನಂದ ಪಾಟೀಲ್ ಅವರನ್ನ ಹಿಂದಿಕ್ಕಿ TB Jayachandra ಅವರು ಮಿನಿಸ್ಟರ್ ಆಗಬಹುದಾ? ಇವರು ಹಿರಿಯ ನಾಯಕರು, ಮಿನಿಸ್ಟರ್ ಆಗಿದ್ದಂಥವರು, ಮತ್ತೆ ಅದೃಷ್ಟ ಕುಲಾಯಿಸುತ್ತಾ ನೋಡೋಣ. ಮಾಗಡಿ ಬಾಲಕೃಷ್ಣ, ಬೈರತಿ ಸುರೇಶ್ ಎರಡೂ ಈ ಕಡೆ ಮಾಗಡಿ ಬಾಲಕೃಷ್ಣ ಅವರು DK Shivakumar ಅವರ ಪರಮಾಪ್ತ, ಈ ಕಡೆ ಬೈರತಿ ಸುರೇಶ್ ಅವರು ಸಿದ್ದರಾಮಯ್ಯ ಅವರಿಗೆ ಪರಮಾಪ್ತರು. ಬೈರತಿ ಸುರೇಶ್ ಅವರನ್ನ ಕ್ಯಾಬಿನೆಟ್ ಇಂದ ಆಚೆ ಇಟ್ಟು ಮಾಗಡಿ ಬಾಲಕೃಷ್ಣ ಅವರನ್ನ ಕರ್ಕೊಂಡು ಬಂದು ಮಿನಿಸ್ಟರ್ ಮಾಡ್ತಾರಾ?
ಬೈರತಿ ಸುರೇಶ್ ಅವ್ರನ್ನ ಕ್ಯಾಬಿನೆಟ್ನಿಂದ ಕೈ ಬಿಡೋದಕ್ಕೆ ಸಿದ್ದರಾಮಯ್ಯ ಅವರು ಒಪ್ಪಿ ಬಿಡ್ತಾರಾ? ಮಾಗಡಿ ಬಾಲಕೃಷ್ಣ ಅವರನ್ನ ಮಿನಿಸ್ಟರ್ ಮಾಡೋದಕ್ಕೆ DK Shivakumar ಯಾವ ರೀತಿಯ ಪ್ರಯತ್ನಗಳನ್ನ ಮಾಡಬಹುದು? ಭಾರಿ ಮಜಾ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಬೇಳೂರು ಗೋಪಾಲಕೃಷ್ಣ ಕಲರ್ಫುಲ್ ರಾಜಕಾರಣಿ. ಬೇಳೂರು ಗೋಪಾಲಕೃಷ್ಣ ಅವರಿಗೆ ಅದೃಷ್ಟ ಖುಲಾಯಿಸುತ್ತಾ? RB Timmapur ಅವರಿಗೆ ಗೇಟ್ ಪಾಸ್ ಕೊಟ್ಟು ನೋಡೋಣ. ಇನ್ನು KN Rajanna ಅವರ ಸ್ಥಾನಮಾನ, ಅವರು ಇದ್ದಂತಹ ಸ್ಥಾನ ಖಾಲಿ ಇದೆ, ಮತ್ತೆ ಅವರೇ ಬರಬಹುದು. ಇನ್ನು ಬಿ ನಾಗೇಂದ್ರ ಅವರು ಕೂಡ ಅಷ್ಟೇ, ಅವರ ಸ್ಥಾನವೂ ಖಾಲಿ ಇದೆ, ಅವರೇ ಬರಬಹುದು. ಇನ್ನ ಸತೀಶ್ ಜಾರಕಿಹೊಳಿ ಅವರು ಈ 2 ಸ್ಥಾನಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೇಳಿದ್ದಾರೆ. ವಾಲ್ಮೀಕಿ ಸಮುದಾಯ ಕಾಂಪಿಟಿಷನ್ ಇದೆ, ಹೇಳಕ್ಕಾಗಲ್ಲ ಏನಾಗುತ್ತೆ ಅಂತ ಹೇಳಿ. ಯಾರು ಸಚಿವರಾಗಿ ಅದೃಷ್ಟ ಕುಲಾಯಿಸುತ್ತಾ ನಾರಾಯಣ ಸ್ವಾಮಿಗೆ ನೋಡೋಣ. ಇನ್ನ TB Jayachandra ಅವರಿಗೆ ಅದೃಷ್ಟ ಕುಲಾಯಿಸುತ್ತಾ? ಶಿವಾನಂದ ಪಾಟೀಲ್ ಅವರನ್ನ ಹಿಂದಿಕ್ಕಿ TB Jayachandra ಅವರು ಮಿನಿಸ್ಟರ್ ಆಗಬಹುದಾ? ಇವರು ಹಿರಿಯ ನಾಯಕರು, ಮಿನಿಸ್ಟರ್ ಆಗಿದ್ದಂಥವರು, ಮತ್ತೆ ಅದೃಷ್ಟ ಕುಲಾಯಿಸುತ್ತಾ ನೋಡೋಣ. ಮಾಗಡಿ ಬಾಲಕೃಷ್ಣ, ಬೈರತಿ ಸುರೇಶ್ ಎರಡೂ ಈ ಕಡೆ ಮಾಗಡಿ ಬಾಲಕೃಷ್ಣ ಅವರು DK Shivakumar ಅವರ ಪರಮಾಪ್ತ, ಈ ಕಡೆ ಬೈರತಿ ಸುರೇಶ್ ಅವರು ಸಿದ್ದರಾಮಯ್ಯ ಅವರಿಗೆ ಪರಮಾಪ್ತರು. ಬೈರತಿ ಸುರೇಶ್ ಅವರನ್ನ ಕ್ಯಾಬಿನೆಟ್ ಇಂದ ಆಚೆ ಇಟ್ಟು ಮಾಗಡಿ ಬಾಲಕೃಷ್ಣ ಅವರನ್ನ ಕರ್ಕೊಂಡು ಬಂದು ಮಿನಿಸ್ಟರ್ ಮಾಡ್ತಾರಾ? ಬೈರತಿ ಸುರೇಶ್ ಅವ್ರನ್ನ ಕ್ಯಾಬಿನೆಟ್ನಿಂದ ಕೈ ಬಿಡೋದಕ್ಕೆ ಸಿದ್ದರಾಮಯ್ಯ ಅವರು ಒಪ್ಪಿ ಬಿಡ್ತಾರಾ? ಮಾಗಡಿ ಬಾಲಕೃಷ್ಣ ಅವರನ್ನ ಮಿನಿಸ್ಟರ್ ಮಾಡೋದಕ್ಕೆ DK Shivakumar ಯಾವ ರೀತಿಯ ಪ್ರಯತ್ನಗಳನ್ನ ಮಾಡಬಹುದು? ಭಾರಿ ಮಜಾ ಇದೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಇನ್ನು ನೆಕ್ಸ್ಟ್ ಬೇಳೂರು ಗೋಪಾಲಕೃಷ್ಣ ಕಲರ್ಫುಲ್ ರಾಜಕಾರಣಿ. ಬೇಳೂರು ಗೋಪಾಲಕೃಷ್ಣ ಅವರಿಗೆ ಅದೃಷ್ಟ ಖುಲಾಯಿಸುತ್ತಾ? RB Timmapur ಅವರಿಗೆ ಗೇಟ್ ಪಾಸ್ ಕೊಟ್ಟು ನೋಡೋಣ. ಇನ್ನು KN Rajanna ಅವರ ಸ್ಥಾನಮಾನ, ಅವರು ಇದ್ದಂತಹ ಸ್ಥಾನ ಖಾಲಿ ಇದೆ, ಮತ್ತೆ ಅವರೇ ಬರಬಹುದು. ಇನ್ನು ಬಿ ನಾಗೇಂದ್ರ ಅವರು ಕೂಡ ಅಷ್ಟೇ, ಅವರ ಸ್ಥಾನವೂ ಖಾಲಿ ಇದೆ, ಅವರೇ ಬರಬಹುದು. ಇನ್ನ ಸತೀಶ್ ಜಾರಕಿಹೊಳಿ ಅವರು ಈ 2 ಸ್ಥಾನಗಳ